ನಮಸ್ಕಾರ. ಇವತ್ತು blouseಗಳು ಸ್ಟಿಚ್ ಮಾಡಿರೋದನ್ನು ತೋರಿಸ್ತೀನಿ. ಇದೆಲ್ಲ ಇವತ್ತು ಡೆಲಿವರಿ ಕೊಡಬೇಕು. ಇದೂ ನಾನೇ ಸ್ಟಿಚ್ ಮಾಡಿರೋದು. ಇದು ಅಳತೆಗೆ ಅಂತ ಕೊಟ್ಟಿದ್ದಾರೆ. ಪ್ರಿನ್ಸೆಸ್ ಕಟ್ ಬ್ಲೌಸು ಸ್ಟಿಚ್ ಮಾಡಿದ್ದೆ. ಇದು ವಿಡಿಯೋನ ನಾನು ಹಾಕಿದ್ದೀನಿ. ಸೇಮ್ ಅದೇ ಥರ ಇದೊಂದು ಬ್ಲೌಸು ಅದೇ ಥರ ಇರಲಿ ಅಂದರು ಪ್ರಿನ್ಸೆಸ್ ಕಟ್ ಬ್ಲೌಸು, ಅದಕ್ಕೋಸ್ಕರ ಸೇಮ್ ಹಾಗೆ ಸ್ಟಿಚ್ ಮಾಡಿದ್ದೀನಿ. ಎರಡೂ ಪ್ರಿನ್ಸೆಸ್ ಕಟ್ಟೇ ಇದೆ. ಈ ಬ್ಲೌಸು ಇನ್ನೊಬ್ರದ್ದು, ಇದು ಸಹ ನಾನೇ ಸ್ಟಿಚ್ ಮಾಡಿರೋದು. ಇದು ಸಹ ಅಳತೆಗೆ ಅಂತ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಫಿಟ್ಟಿಂಗ್ ಎಲ್ಲ ನೀಟಾಗಿ ಕೂತಿದೆ ಅಂತ ನಾನು ಸ್ಟಿಚ್ ಮಾಡಿರೋದೇ, ಅವರು ಮತ್ತೆ ಅಳತೆಗೆ ಅಂತ ಕೊಟ್ಟಿದ್ದಾರೆ. ಇದು ಅವ್ರದ್ದು ಸೀರೆ. ಇದಕ್ಕೆ ಫಾಲ್ಸ್ ಮಾಡಿ ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಫಾಲ್ಸ್ ಆಗಿದೆ. ಬ್ಲೌಸು ವರ್ಕ್ ಏನು ಬೇಡ ಅಂದರು, ಸಿಂಪಲಾಗೇ ಇರಲಿ ಮ್ಯಾಮ್ ಅಂದರು. ಅದಕ್ಕೋಸ್ಕರ ನಾನು ಸ್ಲೀವ್ಸ್ಗೆ ಸೀರೆ ಚೆನ್ನಾಗಿದೆಯಲ್ವಾ, ಅದಕ್ಕೆ ಇದ್ರ ಟೈಪಲ್ಲೇ ನೆಟ್ ತೊಗೊಂಡು ಈ ರೀತಿ ಫ್ರಿಲ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ ಸ್ಲೀವ್ಸ್ಗೆ. ಈಗ ಇದಕ್ಕೆ ಹುಕ್ಸ್ ಒಂದು ಹಾಕಬೇಕು. ಹುಕ್ಸ್ ಹಾಕಿದ್ರೆ ರೆಡಿ ಆಗೋಗುತ್ತೆ. ನೋಡಿ, ಬ್ಯಾಕಲ್ಲಿ ಈ ರೀತಿ ಇಟ್ಟಿದ್ದೀನಿ ಥ್ರೆಡ್ನ. ಇದಕ್ಕೆ ಬೀಡ್ಸ್ನ ಈ ಕಲರಲ್ಲೇ ಹಾಕೋಣ ಅಂತೇಳಿ ಗ್ರೀನ್ ಕಲರ್ ಇದೆ, ವರ್ಕಿಗೆ ಇಟ್ಟಿರೋ ಬೀಡ್ಸ್ ಎಲ್ಲ ಇದ್ದಾವೆ. ಇದು ಸೀರೆಗೆ ಮ್ಯಾಚ್ ಆಗುತ್ತೆ ಅಂತ ಇದು ತೊಗೊಂಡಿದ್ದೀನಿ. ಇದನ್ನೇ ಇಲ್ಲಿ ಲಟ್ಕನ್ ಥರ ರೆಡಿ ಮಾಡಬೇಕೀಗ. ಈಗ ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹುಕ್ಸ್ ಎಲ್ಲ ಹಾಕಿದ್ದಾಗಿದೆ. ಈಗ ಇದಕ್ಕೆ ಬೀಡ್ಸ್ ಒಂದು ಹಾಕ್ಬಿಡೋಣ. ಈ ರೀತಿ ಚಿಕ್ಕದಾಗಿ ಸ್ಟಿಚ್ಚನ್ನ ಒಂದೆರಡು ಹಾಕಿದ್ರೆ ಸಾಕು. ಇದಕ್ಕೆ ಒಂದು 2-3 ಸಲ ನಾಟ್ ಹಾಕ್ಬಿಟ್ರೆ ಟೈಟಾಗಿ ಕೂರುತ್ತೆ.
ಈಗ ಫೈನಲ್ ಆಗಿ ಇದೊಂದಿದೆ, ಇದು ಆಗೋಯ್ತು. ಲಟ್ಕೊಂಡು ರೆಡಿ ಮಾಡೋದು. ನೋಡಿ, ಬೀಡ್ಸ್ ಹಾಕಿದಾಗ ಔಟ್ಲುಕ್ಕು ಲಾಸ್ಟ್ಗೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ಕೂಡಲೇ CS Fashion Creation subscribe ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.